ಜನವರಿ ಹದಿನಾಲ್ಕು ಬುಧವಾರ ಮಕರ ಸಂಕ್ರಾಂತಿ ಬಂದಿದೆ. ಈ ದಿನ ಮನೆ ಯಜಮಾನಿ ಈ ದಾನವನ್ನು ಮಾಡಿದರೆ ಜನ್ಮ ಜನ್ಮಾಂತರ ದಾರಿದ್ರ್ಯ ದೂರವಾಗುತ್ತದೆ. ಮನೆಯಲ್ಲಿ ಇರುವಂಥ ಕಷ್ಟಗಳು, ಹಣದ ಕಷ್ಟ, ಅನಾರೋಗ್ಯದ ಸಮಸ್ಯೆ, ಮಾನಸಿಕ ಸಮಸ್ಯೆಗಳು, ಸಾಲದ ಕಷ್ಟದಿಂದ ಸುಲಭವಾಗಿ ಹೊರಗೆ ಬರಬಹುದು. ಸಂಕ್ರಾಂತಿ ಹಬ್ಬಕ್ಕೆ ಯಾವ ವಿಶೇಷವಾದ ದಾನ ಮಾಡಬೇಕು, ಯಾವ ವಸ್ತುವನ್ನು ಮನೆಗೆ ತಂದರೆ ಮನೆಗೆ ಒಳ್ಳೆಯದಾಗುತ್ತದೆ, ಜನವರಿ ಎರಡು ಸಾವಿರದ ಇಪ್ಪತ್ತಾರು ಬುಧವಾರ ಸಮಯಕ್ಕೆ ಮಕರ ಸಂಕ್ರಾಂತಿ ಪುಣ್ಯಕಾಲ ಸಮಯ ಯಾವಾಗ, ಅವಧಿ ಸಮಯ ಯಾವಾಗ ಎಂದು ಈ ವಿಡಿಯೋದಲ್ಲಿ ಎಲ್ಲವನ್ನು ತಿಳಿದುಕೊಳ್ಳೋಣ. ಕೊನೆಯವರೆಗೂ ವಿಡಿಯೋ ನೋಡಿ. ಜನವರಿ ಎರಡು ಸಾವಿರದ ಇಪ್ಪತ್ತಾರು ಮಕರ ಸಂಕ್ರಾಂತಿ ಹದಿನಾಲ್ಕು ಬುಧವಾರ ಬಂದಿದೆ. ಮಕರ ಸಂಕ್ರಾಂತಿಯ ಪುಣ್ಯಕಾಲ ಮಧ್ಯಾಹ್ನ ಮೂರು ಹದಿಮೂರು ನಿಮಿಷದಿಂದ ಸಂಜೆ ಐದು ನಲವತ್ತೈದು ನಿಮಿಷದವರೆಗೂ. ಅವಧಿ ಸಮಯ ಎರಡು ಗಂಟೆ ಮೂವತ್ತೆರಡು ನಿಮಿಷಗಳು. ಮಕರ ಸಂಕ್ರಾಂತಿ ಮಹಾಪುಣ್ಯಕಾಲ ಸಮಯ ಮೂರು ಹದಿಮೂರರಿಂದ ಸಂಜೆ ನಾಲ್ಕು ಐವತ್ತೆಂಟರವರೆಗೂ. ಅವಧಿ ಸಮಯ ಒಂದು ಗಂಟೆ ನಲವತ್ತೈದು ನಿಮಿಷಗಳು. ಮಕರ ಸಂಕ್ರಾಂತಿಯ ಕ್ಷಣ ಮೂರು ಗಂಟೆ ಹದಿಮೂರು ನಿಮಿಷ ರಾತ್ರಿ. ಈ ಸಮಯಗಳಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತವೋ ಆ ಸಮಯದಲ್ಲಿ ಪೂಜೆ ಮಾಡಬಹುದು. ಸೂರ್ಯನು ಮಕರ ರಾಶಿಗೆ ಪ್ರವೇಶ ಮಾಡುವ ದಿನ ಮಕರ ಸಂಕ್ರಾಂತಿ ಹೆಸರಿನಿಂದ ಕರೆಯಲಾಗುತ್ತದೆ. ಈ ದಿನದಿಂದ ಶುಭ ಕಾರ್ಯವು ಶುರುವಾಗುತ್ತವೆ. ಈ ದಿನದಂದು ಎಳ್ಳು ಬೆಲ್ಲ ಹಂಚುವುದು, ಪುಣ್ಯಕ್ಷೇತ್ರ ನದಿಗಳ ಸ್ನಾನ ಮಾಡುವುದು, ಸೂರ್ಯನನ್ನು ಪೂಜೆ ಮಾಡುವುದು ಹಾಗೂ ದಾನವನ್ನು ಮಾಡುವುದು ಮಾಡಿದರೆ ಶಾಶ್ವತ ಪುಣ್ಯಫಲ ದೊರೆಯುತ್ತದೆ. ಮನೆ ಯಜಮಾನ ಅಥವಾ ಯಜಮಾನಿ ಸಂಕ್ರಾಂತಿ ಹಬ್ಬದ ದಿನ ಮಾಡುವ ದಾನ ಮೊದಲು ಯಾವುದೆಂದರೆ ಕೂಷ್ಮಾಂಡ ದಾನ. ಎಂದರೆ ಕುಂಬಳಕಾಯಿ ದಾನ ಮಾಡುವುದರಿಂದ ಇದು ನಮ್ಮ ಭೂಮಂಡಲಕ್ಕೆ ಸಂಕೇತ. ಬ್ರಾಹ್ಮಣರಿಗೆ, ಪಂಡಿತರಿಗೆ, ಅವಶ್ಯಕತೆ ಇರುವವರಿಗೆ ನಮ್ಮ ಕೈಲಾದಷ್ಟು ದಕ್ಷಿಣೆ ಸಮೇತ ನಿಮ್ಮ ಕೈಯಿಂದ ಕುಂಬಳಕಾಯಿ ದಾನ ಮಾಡಬೇಕು. ಈ ದಾನದ ಫಲವಾಗಿ ಇಡೀ ಭೂಮಂಡಲವನ್ನೇ ದಾನ ನೀಡಿದ ಫಲ ಅಥವಾ ಅಖಂಡ ಭೂದಾನ ಮಾಡಿದ ಫಲ ದೊರೆಯುತ್ತದೆ. ಮನೆ ಕಟ್ಟಿಸಲು ಇರುವಂಥ ಕನಸು ನನಸಾಗಿ ಸ್ವಂತ ಮನೆ ಈಡೇರುತ್ತದೆ. ಮನೆ ಕಟ್ಟಿಸಲು ನಾನಾ ಥರ ಅಡೆತಡೆಗಳು ಎದುರಾಗುತ್ತಲೇ ಇರುತ್ತದೆ. ಅಂಥವರು ಈ ದಿನ ಈ ಕೆಲಸ ಮಾಡಿ. ಜಾಗ ಇದ್ದವರು ಕೂಡ ಮನೆ ಕಟ್ಟಿಸಲು ತುಂಬ ಸಮಸ್ಯೆ ಆಗುತ್ತದೆ. ಇರುವಂಥ ಈ ರೀತಿ ವಿಘ್ನ ಬರಬಾರದು ಎಂದರೆ ಮಕರ ಸಂಕ್ರಾಂತಿ ಹಬ್ಬದ ದಿನ ಕುಂಬಳಕಾಯಿ ದಾನ ಮಾಡಿ, ಎಲ್ಲ ಸಮಸ್ಯೆಗಳು ದೂರವಾಗುತ್ತದೆ. ಮತ್ತೊಂದು ದಾನ ಯಾವುದೆಂದರೆ ದಾನ ಕಪ್ಪು ಎಳ್ಳು ಅಥವಾ ಹಸುವಿನ ಮೂರ್ತಿಯನ್ನು ಎರಡು ಸೇರಿಸಿ ಸಂಕ್ರಾಂತಿ ದಿನ ಶಿವನ ದೇವಸ್ಥಾನದಲ್ಲಿ ಸಂಜೆ ಸಮಯದಲ್ಲಿ ಯಾರಿಗಾದರೂ ದಾನವಾಗಿ ಕೊಡಬೇಕು. ಇದರಿಂದ ಗ್ರಹಗಳ ಅನುಕೂಲ ಅಥವಾ ಗ್ರಹಗಳ ಶಾಂತಿಯಾಗುತ್ತದೆ. ಎಷ್ಟೋ ಜನರಿಗೆ ಜಾತಕದ ದೋಷದಿಂದ, ಗ್ರಹ ದೋಷಗಳಿಂದ ಸರಿಯಾದ ಕೆಲಸ ಸಿಗುವುದಿಲ್ಲ. ಮದುವೆಯಾಗಲು ನಾನಾ ಥರ ರೀತಿಯ ತೊಂದರೆಗಳು ಎದುರಾಗುತ್ತದೆ. ಸಂತಾನ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು, ಹಣದ ಸಮಸ್ಯೆಗಳು, ಒಂದಲ್ಲ ಒಂದು ಕಷ್ಟಗಳು ಎದುರಾಗುತ್ತಲೇ ಇರುತ್ತವೆ. ಅಂದುಕೊಂಡ ಕೆಲಸಗಳು ಆಗುತ್ತಾ ಇರಲಿಲ್ಲ. ಯಶಸ್ಸು ತುಂಬ ಕಮ್ಮಿ ಇರುತ್ತದೆ. ಅಂಥವರು ಸಂಕ್ರಾಂತಿ ಹಬ್ಬದ ದಿನ ಸಂಜೆ ಮಣ್ಣಿನ ಆಕಳ ಗೊಂಬೆ ಅಥವಾ ಚಿಕ್ಕ ವಿಗ್ರಹವನ್ನು ಅದರ ಜೊತೆ ಕಪ್ಪು ಎಳ್ಳು ಸೇರಿಸಿ ದಾನ ಮಾಡಿದರೆ ಇದರಿಂದ ಮನಸ್ಸಿಗೆ ಮನಸ್ಸಿನ ಕೋರಿಕೆಗಳೆಲ್ಲ ಈಡೇರುತ್ತವೆ. ಇದರ ಜೊತೆಗೆ ಅನ್ನದಾನ ಆಗಿರಬಹುದು, ಹಣದ ದಾನ ಆಗಿರಬಹುದು, ಧಾನ್ಯಗಳ ದಾನ, ಇದರಲ್ಲಿ ನೀವು ಎರಡು ದಾನ ಮಾಡಿದರೂ ಸಾಕು, ಸಮಸ್ತ ಪುಣ್ಯ ಫಲಗಳನ್ನು ದೊರೆಯುತ್ತದೆ. ಕಷ್ಟಗಳಿಂದ ಸುಲಭವಾಗಿ ಹೊರಗಡೆ ಬರಬಹುದು. ಸಂಕ್ರಾಂತಿ ಹಬ್ಬ ವಿಶೇಷ ಫಲ ದೊರೆಯುತ್ತದೆ. ಈ ದಿನ ಅನ್ನದಾನ ಮಾಡಿದರೆ ಶ್ರೇಷ್ಠ ಫಲ ದೊರೆಯುತ್ತದೆ. ಒಬ್ಬರಿಗೆ ಅನ್ನದಾನ ಮಾಡಿದರೆ ಸಾಕು, ಒಂದು ಲಕ್ಷ ಜನರಿಗೆ ಅನ್ನದಾನ ಮಾಡಿರೋ ಫಲ ದೊರೆಯುತ್ತದೆ. ಈ ದಿನ ಹಸುವಿನ ಪೂಜೆ ಮಾಡಬೇಕು. ಗೋಮಾತೆಗೆ ಅರಿಶಿನ ಕುಂಕುಮ ಹಚ್ಚಿ ಬಾಲವನ್ನು ಸ್ಪರ್ಶ ಮಾಡಬೇಕು, ನಮಸ್ಕಾರ ಮಾಡಬೇಕು. ದೇವರಿಗೆ ಮಾಡಿರೋ ಪ್ರಸಾದ ಗೋಮಾತೆಗೂ ಎಳ್ಳು ಬೆಲ್ಲದೊಂದಿಗೆ ತಿನ್ನಿಸಬೇಕು. ಇದರಿಂದ ಸಕಲ ದೇವತೆಗಳು ಅನುಗ್ರಹ ದೊರೆಯುತ್ತದೆ. ಮನೆಯ ಎಲ್ಲ ಜನರು ಈ ದಿನ ಸೂರ್ಯನ ಗಾಯತ್ರಿ ಮಂತ್ರವನ್ನು ಪಠಿಸಬೇಕು. ಓಂ ಭಾಸ್ಕರಾಯ ವಿದ್ಮಹೇ ಮಾರ್ಕಂಡಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಸಂಕ್ರಾಂತಿ ಹಬ್ಬದ ದಿನ ಮಹಾಪುಣ್ಯಕಾಲದಲ್ಲಿ ಕನಿಷ್ಠ ಹನ್ನೊಂದು ಬಾರಿ ಪಠಿಸಬೇಕು. ಇದರಿಂದ ಸೂರ್ಯದೇವರ ಅನುಗ್ರಹ ಜೊತೆಗೆ ಮಹಾಲಕ್ಷ್ಮೀ ದೇವಿಯ ಅನುಗ್ರಹವು ದೊರೆಯುತ್ತದೆ. ಇಷ್ಟು ಇತ್ತು ಇವತ್ತಿನ ಮಹ ಸಂಕ್ರಾಂತಿ ಹಬ್ಬದ ಮಾಹಿತಿ. ನಿಮಗೆಲ್ಲ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಮುಂದೆ ಬರುವ ವಿಡಿಯೋಗಳಲ್ಲಿ ಮತ್ತಷ್ಟು ಸಂಕ್ರಾಂತಿ ಹಬ್ಬದ ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you. ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ.